This is the very very excitement from RCB fans. ಎಂತಕ್ಕಂತ ಹೇಳಿದ್ರೆ ಒನ್ ಆಫ್ the best RCBಗೆ ಹೊಸ ಜೆರ್ಸಿ ಲಾಂಚ್ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಬಿಗ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಇದೇ ನಮ್ಮ RCBದು. ಇದು ಪ್ರತಿ ವರ್ಷ ಏನು ಕೂಡ ಚೇಂಜ್ ಆಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ಈ ವರ್ಷ ಡಿಫ್ರೆಂಟ್ ಏಕೆ ಅನ್ನೋದು 18 ವರ್ಷಗಳ ಬಳಿಕ ಕಪ್ ಗೆದ್ದಿರೋದೊಂದಾಯ್ತು. ಆ ಜರ್ಸಿಲಿ ಯಾವ ರೀತಿ ಇತ್ತು, ಒನ್ ಆಫ್ the best ನಮ್ಮ RCB ಅಂತ ಬಂದ್ರೆ ಬ್ರ್ಯಾಂಡ್ ವ್ಯಾಲ್ಯೂ ಕಿಂಗ್ ಫಿಶರ್ದಂತ ಹೆಚ್ಚಿನಾಗಿರುವಂತದ್ದು. ಅದೆಲ್ಲ ಸಿಕ್ಕಾಪಟ್ಟೆ ವರ್ಷ ಆಯ್ತು, ಅದೆಲ್ಲ ತೆಗ್ದು ಬಿಡ್ದು ಏನೇನೆಲ್ಲ ಸಿಕ್ಕಾಪಟ್ಟೆ ವರ್ಷಗಳಿಂದ ಚೇಂಜಸ್ ಮಾಡ್ತಾನೆ. ನಮ್ದು RCB Jersey launching ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಆಗಿ ಮಾಡ್ತಾ ಇದ್ರು. ಆದ್ರೆ ಈ ವರ್ಷ ಯಾಕೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕಾಗಿ ಹೆಚ್ಚಿನದಾಗಿ ಎಲ್ಲವನ್ನ ಮಾಡ್ತಾ ಇರುವಂತದ್ದು RCB Jersey launching ಸಿಕ್ಕಾಪಟ್ಟೆ ಬಿಗ್ ಟರ್ನ್ ಅಲ್ಲಿ. ಅಂದ್ರೆ ಈಗ ಹೊರಗಡೆ ಯಾವ ರೀತಿ ಓಪನಿಂಗ್ ಮ್ಯಾಚ್ ಆಗತ್ತೆ ಅಂಡ್ ಫೈನಲ್ ಮ್ಯಾಚ್ ಯಾವ ರೀತಿ ಆಗತ್ತೆ, ಆ ರೀತಿ ನಮ್ಮ RCBಯ ಜೆರ್ಸಿ ರೀಲ್ ಮಾಡ್ಲಿಕ್ಕೆ ಒನ್ ಆಫ್ the best ಒಂದು ಒಳ್ಳೆ ಪ್ರೋಗ್ರಾಮ್ ಎಲ್ಲ ಮಾಡ್ತಿದ್ರು. ಅದು ಈ ವರ್ಷ ಹೋದ್ಸಲ ಆಗಿರುವಂತ ಇನ್ಸಿಡೆನ್ಸ್ ಪ್ರಕಾರ ಮಾಡ್ಲಿಲ್ಲ. ಆಯ್ತು, ಅದೆಲ್ಲ ಬಿಟ್ಟಾಕಿ ಈ ಬಾರಿ ಜೆರ್ಸಿ ಯಾವ ರೀತಿ ನಮ್ಮ RCB ಇರುವಂತದ್ದು ನೋಡೋದಾದ್ರೆ, yes, one of the best sponsoring ಆಗಿರುವಂತ ನಥಿಂಗ್ ಅವರು, ಎಸ್, ನಥಿಂಗ್ ಸ್ಮಾರ್ಟ್ ಫೋನ್ಸ್ ಅವರು ಸ್ಪಾನ್ಸರ್ ಆಗಿರುವಂತ ನಮ್ಮ RCBಯ ಜೆರ್ಸಿ ಮೇಲೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ ಒಂದು ಬೆಸ್ಟ್ ಎಮೋಷನಲ್ ಟಚ್ ನಮ್ಮ RCB fans ಗಳಿಗೆ ಒಂದು ಸ್ಟಾರ್ ಮಾರ್ಕ್ ಕೂಡ ಬಂದಿರುವಂತದ್ದು ಈ ಜೆರ್ಸಿ ಮೇಲೆ. ಸ್ಟಾರ್ ಮಾರ್ಕ್ ನಮ್ಮ RCB one of the RCB fans ಹೆಚ್ಚಿನದಾಗಿ. ಯಾಕಪ್ಪ ಅಂತ ಹೇಳಿದ್ರೆ 18 ವರ್ಷ ಏನ್ ಕಾಯ್ತಾ ಇದ್ರು, ಇದು ಬೆಸ್ಟ್ ಮೂಮೆಂಟ್ ಗೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಟೀಮ್ಸ್ ಗಳ ಮೇಲೂ ಕೂಡ ಎಲ್ಲ ಸ್ಟಾರ್ ಮಾರ್ಕ್ಸ್ ಗಳು ಇದ್ದುದು ಹೆಚ್ಚಿನದಾಗಿ ಒಂದೊಂದು ಕಪ್ ಆದ್ರೂ ಇರ್ತಿತ್ತು. ನಮ್ಮ RCB ಸತತ 18 ವರ್ಷ ಕನ್ಸಿಸ್ಟೆನ್ಸಿಯಾಗಿ ಪ್ರಯತ್ನ ಮಾಡಿ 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 ಇವಾಗ ಸಕ್ಸಸ್ ಹಾಕೊಂಡು ಒಂದು ಸ್ಟಾರ್ ಮಾರ್ಕ್ ನ ತೆಗೆದುಕೊಂಡಿದೆ ನಮ್ಮ RCB. ಇದೇ ಜಸ್ಟ್ ಜರ್ಸಿಲಿ ಹೆಚ್ಚಿನ ಕಾಣಿಸ್ಕೊಳ್ಳೋದು ಅಂಡ್ ಎಮೋಷನಲ್ ಮೂಮೆಂಟ್ಸ್ ಎಲ್ಲ RCB fans and RCB players ಗಳಿಗೆ ಮೋಸ್ಟ್ ವಾಂಟೆಡ್ ಎಮೋಷನಲ್ ಸೀನ್ಸ್ ಅಂತ ಹೇಳಿದ್ರೆ ಆ ಸ್ಟಾರ್ ಮಾರ್ಕ್ ಅಂತಾನೆ ಹೇಳ್ಬೋದಾಗಿದೆ. ಮತ್ತೇನು ಕೂಡ ಚೇಂಜಸ್ ಏನು ಅಂತ ಹೇಳಿ ಹೆಚ್ಚಿನದಾಗಿ ರೆಡ್ ಕಲರ್ ಇರುವಂತ, ರೆಡ್ ಕಲರ್ ಇರೋದು RCB ಅಂತ ಇರುವಂತದ್ದು, ಸ್ಟಾರ್ ಮಾರ್ಕ್ ಇರುವಂತದ್ದು, ನಥಿಂಗ್ ಸ್ಮಾರ್ಟ್ ಫೋನ್ ಅವರು ಸ್ಪಾನ್ಸರ್ ಆಗಿರುವಂತದ್ದು. ಇಷ್ಟೇ ಬಿಟ್ರೆ ಮತ್ತೇನಲ್ಲ. ಅದ್ರಲ್ಲಿ ದೇವದತ್ ಪಡಿಕ್ಕಲ್, ರಜತ್ ಪಾಟೀದಾರ್, ವೆಂಕಟೇಶ್ ಅಯ್ಯರ್ ಅವರು RCB ಒಳ್ಳೆ ಪೋಸ್ಟ್ ನ ಹಾಕಿರುವಂತದ್ದು. ಯಾವ ರೀತಿ ಅಂತ ಹೇಳಿದ್ರೆ ರೂಮ್ಗೆಲ್ಲ ಬಂದ್ಕೊಂಡು one of the best reels ನ ಮಾಡಿ ನಮ್ಮ RCB post ಮಾಡಿರುವಂತದ್ದು. One of the successful RCB franchise ಈ ವರ್ಷ ಹಾಕೊಂಡು one of the best dress ನ ಮಾಡಿರುವಂತದ್ದು ಅಂತ ನನ್ನ ಪ್ರಕಾರ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ RCB Jersey ಯಾವ ರೀತಿ ಇರುತ್ತೆ 2026 ನ IPL ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡೋದು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ನೀವು IPL and cricket ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.